ಭವ್ಯ ಅವರವರ ಅಣ್ಣ ACP Chandan Kumar ಅವರು, ಅಂದರೆ ದರ್ಶನ್ ಪ್ರಕರಣದಲ್ಲಿ ತಾನು ಸೂಪರ್ ಕಾಪ್ ಅಂತ ತೋರಿಸ್ಕೊಂಡಂತಹ ವ್ಯಕ್ತಿ, ದಯವಿಟ್ಟು ನಿಮ್ಮ ಸ್ವಂತ ತಂಗಿಯಿಂದ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಗಮನವನ್ನು ಹರಿಸಿ ನಿಜವಾಗ್ಲೂ ಅನ್ಯಾಯಕ್ಕೊಳಗಾಗಿರುವಂತಹ ಶ್ರೀಮತಿ ನೇಹಾ ಮತ್ತು ಅವರ ಮಕ್ಕಳಿಗೆ ನ್ಯಾಯ ಕೊಡಿಸುವಂತೆ ತಾವು ನಡೆದುಕೊಂಡು ನೀವು ನಿಜವಾದ ಸೂಪರ್ ಕಾಪ್ ಅನ್ನೋದನ್ನು ಸಾಬೀತುಪಡಿಸಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ. ಮತ್ತು ಇಲ್ಲಿ ಎಲ್ಲ ಗಮನಿಸಬೇಕಾಗಿರೋದು, ಆ Belavadi Shivamurthy ಯಾವ ರೀತಿ ಗೋಮುಖ ವ್ಯಾಘ್ರ ಅಂತ ಹೇಳಿದ್ರೆ, ಸ್ವತಃ ಮಗನ್ನ ಆಸ್ತಿನ ಕಬಳಿಸುವ ನಿಟ್ಟಿನಲ್ಲಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಆತನ ಸಾವಿಗೆ ಪರೋಕ್ಷ ಕಾರಣರಾಗಿದ್ದಾರೆ. ಆದರೆ ಅದನ್ನು ಮುಚ್ಚಾಕೋ ನಿಟ್ಟಿನಲ್ಲಿ ಅವ್ರ ಮಗನ ಪ್ರತಿಮೆ ಸ್ಥಾಪನೆ ಮಾಡುವಂಥದ್ದು ಭವ್ಯವಾದ ಸಮಾಧಿ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ 39 ಆಸ್ತಿಗಳನ್ನು ಕಬಳಿಸ್ಕೋಸ್ಕರ, ಅಂದರೆ ಹೆಂಡತಿ ಮಕ್ಕಳಿಗೆ, ಅಂದರೆ ಪ್ರತಿಪನ್ನ ಹೆಂಡತಿ ಮಕ್ಕಳಿಗೆ ಸಿಗಬಾರ್ದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸುಳ್ಳು ದಾಖಲೆ ಸೃಷ್ಟಿ ಮಾಡ್ಕೊಂಡಿರೋದು. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಭವ್ಯ ಅವರವರ ಅಣ್ಣ ACP Chandan Kumar ಅವರು, ಅಂದರೆ ದರ್ಶನ್ ಪ್ರಕರಣದಲ್ಲಿ ತಾನು ಸೂಪರ್ ಕಾಪ್ ಅಂತ ತೋರಿಸ್ಕೊಂಡಂತಹ ವ್ಯಕ್ತಿ, ಅವ್ರಿಗೂ ಈ ಮೂಲಕ ಮನವಿ ಮಾಡ್ಕೊಳ್ಳೋಣಂದ್ರೆ, ದಯವಿಟ್ಟು ನಿಮ್ಮ ಸ್ವಂತ ತಂಗಿಯಿಂದ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಗಮನವನ್ನು ಹರಿಸಿ. ಏನು ಪೊಲೀಸ್ ಅಧಿಕಾರಿಗಳು, ಸಂಬಂಧಪಟ್ಟ ಪೊಲೀಸರು ಅವರಿಗೆ ನೀವು ಮನವಿ ಮಾಡ್ಕೊಳ್ಳೋ ಮೂಲಕ ಈ ಪ್ರತಿಪನ್ನ ಸಾವಿನಲ್ಲಿ ಇರ್ತಕ್ಕಂಥ ಸತ್ಯವನ್ನು ಎತ್ತಿ ಹಿಡಿದು ಅನ್ಯಾಯಕ್ಕೆ ಒಳಗಾಗಿರೋ, ನಿಜವಾಗ್ಲೂ ಅನ್ಯಾಯಕ್ಕೆ ಒಳಗಾಗಿರುವಂಥ ಶ್ರೀಮತಿ ನೇಹಾ ಮತ್ತು ಅವರ ಮಕ್ಕಳಿಗೆ ನ್ಯಾಯ ಕೊಡಿಸುವಂತೆ ತಾವು ನಡೆದುಕೊಂಡು ನೀವು ನಿಜವಾದ ಸೂಪರ್ ಕಾಪ್ ಅನ್ನೋದನ್ನು ಸಾಬೀತುಪಡಿಸ್ಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ. ಸೊ ನಾವೆಲ್ಲವೂ ಕೂಡ ಶ್ರೀಮತಿ ನೇಹಾರವರ ಬೆಂಬಲವಾಗಿ ನಿಂತ್ಕೊಂಡು ಅವ್ರಿಗಾಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ಮಾಡೋಣ ಅಂತೇಳಿ ತಮ್ಮ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ಹೌದು ಸರ್, ಈಗ ಅವರೇ ದಾಖಲೆಗಳನ್ನು ಕಳಿಸಿ ಸೊ ನನ್ನ ಆಗಿರೋ ಅನ್ಯಾಯಕ್ಕೆ ನ್ಯಾಯವನ್ನು ಕೊಡಿಸಿ ಅಂತೇಳಿ ಮನವಿ ಮಾಡಿಕೊಂಡು, ಸೊ ಇದ್ರ ಬಗ್ಗೆ ಪತ್ರಿಕಾಗೋಷ್ಠಿನ ಮಾಡೋಣ, ನೀವು ಪತ್ರಿಕಾಗೋಷ್ಠಿ ಮಾಡಿ ನಾನು ಬರ್ತೀನಿ ಅಂತೇಳಿ ಅವರೇ ಮನವಿ ಮಾಡ್ಕೊಂಡಿದ್ದು. ಸೊ ನಿನ್ನೆ ಪತ್ರಿಕಾಗೋಷ್ಠಿ ನಿಗದಿ ಮಾಡಲಾಗಿತ್ತು, ಆದರೆ ಅನಿವಾರ್ಯ ಕಾರಣದಿಂದ ಸೊ ನಿನ್ನೆ ಪತ್ರಿಕಾಗೋಷ್ಠಿ ನಡೆಸ್ಬೇಕಾದ್ರೆ ಇವತ್ತು ಪತ್ರಿಕಾಗೋಷ್ಠಿ ನಿಗದಿಪಡಿಸಲಾಯಿತು. ಆದರೆ ಅವರಿಗೆ ಇಲ್ಲಿ ಹೋಗಬೇಡಿ ಅಂತೇಳಿ ನಿನ್ನೆ ಸಿಕ್ಕಾಪಟ್ಟೆ ಸಾಕಷ್ಟು ಒತ್ತಡನ ಹಾಕಿ ಅವರ ಆತ್ಮೀಯರ ಕಡೆಯಿಂದಲೇ, ಆದರೆ ಯಾರು ಅವ್ರಿಗೆ ಬೆಂಬಲವನ್ನು ನಿಂತಿದ್ರೆ ಅವ್ರ ಕಡೆಯಿಂದಲೇ ಸಾಕಷ್ಟು ಒತ್ತಡವನ್ನು ತಂದು ಹಾಕಿದ್ರಿಂದ, ಮತ್ತು ಅದೇ ಬೆದರಿಕೆನೂ ಇರ್ಬೋದು, ಅವರು ಸ್ಪಷ್ಟವಾಗಿ ಹೇಳಿಲ್ಲ. ಆದರೆ ಪತ್ರಿಕಾಗೋಷ್ಠಿಗೆ ಬರಬಾರ್ದು ಅನ್ನೋ ರೀತಿ ಅವ್ರು ತಡೆದಿರೋದು ನಿಜ
ಯಾರು ಯಾರು ಹೇಳಿರೋದು ಸರ್, ಬರಬೇಡಿ ಅಂತ ಒತ್ತಡ ಹಾಕಿರೋದು ಯಾರು?
ಸರ್. ಅವ್ರ ಹೆಸರು ಹೇಳ್ತಾ ಇಲ್ಲ. ಸೊ ನನಗೆ ಒತ್ತಡ ಇರೋದ್ರಿಂದ ನಾನು ಬರಲ್ಲ ಅಂತೇಳಿ ಅವರು ಪಾಪ ಹೇಳ್ಕೊಂಡಿದ್ದಾರೆ. ಸೊ ರಾತ್ರಿನೂ ಕೂಡ ಬಂದು ಅವರೇ ಎಲ್ಲ ದಾಖಲೆಗಳನ್ನ ತಂದು ನನಗೆ ಕೊಟ್ಬಿಟ್ಟು ಸೊ ಹೋಗಿರೋಂಥದ್ದು. ಹೋರಾಟ ಕಾನೂನು ಪ್ರಕಾರ ಏನಿದೆ ಹೋರಾಟ ಮಾಡ್ತಾರೆ, ಆದರೆ ಮಾಧ್ಯಮದ ಮುಂದೆ ಬರಲ್ಲ, ಸೊ ಮಾಧ್ಯಮದಿಂದ ಹೇಳಿಕೆ ಕೊಡಬಾರ್ದು ಅಂತೇಳಿ ಅವ್ರು ತಡೆದಿದ್ದಾರೆ ಅನ್ನೋದು ಅವರ ಒಂದು ಹೇಳಿಕೆ.
ಅದು ಏನೇನು ಆಸ್ತಿಗಳು
ಸರ್, ಒಟ್ಟು 39 ಆಸ್ತಿಗಳು ಸರ್, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ 39 ಆಸ್ತಿಗಳನ್ನು ಕಬಳಿಸ್ಕೋಸ್ಕರ ಸರ್, ಅಂದರೆ ಹೆಂಡತಿ ಮಕ್ಕಳಿಗೆ, ಅಂದರೆ ಪ್ರತಿಪನ್ನ ಹೆಂಡತಿ ಮಕ್ಕಳಿಗೆ ಸಿಗಬಾರ್ದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸುಳ್ಳು ದಾಖಲೆ ಸೃಷ್ಟಿ ಮಾಡ್ಕೊಂಡಿರೋದು. ಮತ್ತು ಇಲ್ಲಿ ಎಲ್ಲ ಗಮನಿಸಬೇಕಾಗಿರೋದು, ಆ Belavadi Shivamurthy ಯಾವ ರೀತಿ ಗೋಮುಖ ವ್ಯಾಘ್ರ ಅಂತ ಹೇಳಿದ್ರೆ, ಸ್ವತಃ ಮಗನ ಆಸ್ತಿನ ಕಬಳಿಸುವ ನಿಟ್ಟಿನಲ್ಲಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಆತನ ಸಾವಿಗೆ ಪರೋಕ್ಷ ಕಾರಣರಾಗಿದ್ದಾರೆ. ಆದರೆ ಅದನ್ನು ಮುಚ್ಚಾಕೋ ನಿಟ್ಟಿನಲ್ಲಿ ಅವ್ರ ಮಗನ ಪ್ರತಿಮೆ ಸ್ಥಾಪನೆ ಮಾಡುವಂಥದ್ದು, ಭವ್ಯವಾದ ಸಮಾಧಿ ಮಾಡುವಂಥದ್ದು ಇದನ್ನು ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಇದು ಮಾನವೀಯ ಮೌಲ್ಯಗಳಿಗೆ ಒಂದು ಕಳಂಕ ಅಂತ ಹೇಳ್ಬೋದು. ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿಯನ್ನು ಕೆತ್ತಿದಂತಹ ಅರುಣ್ ಯೋಗಿರಾಜನ ಮೂಲಕ ಪ್ರತಿಪನ ಮೂರ್ತಿಯನ್ನು ಸ್ಥಾಪನೆ ಮಾಡೋದಕ್ಕೆ ಹೊರಟಿರುವಂಥದ್ದು. ಸೊ ಇಂಥದ್ದನ್ನ ನಾವು ಖಂಡಿಸ್ಬೇಕು. ಇವೆಲ್ಲ ನಮ್ಮ ಮಾನವೀಯ ಮೌಲ್ಯಗಳಿಗೆ ಒಂದು ಗುರುತರವಾದಂತಹ ಕಳಂಕ ಅಂತ ಹೇಳ್ಬೋದು. ಸ್ವತಃ ತಂದೆನೇ ತಮ್ಮ ಮಗನ ಆಸ್ತಿಯನ್ನು ಕಬಳಿಸೋದು, ನಮ್ಮ ಸೊಸೆಗೆ ಮೋಸ ಮಾಡುವಂಥದ್ದು, ಮೊಮ್ಮಕ್ಕಳಿಗೆ ಮೋಸ ಮಾಡುವಂಥದ್ದು, ಅನೈತಿಕ ಸಂಬಂಧ ಇಟ್ಕೊಂಡಂತಹ ಮಹಿಳೆಗೆ ಸಹಕಾರ ಕೊಡುವಂಥದ್ದು, ಮತ್ತು ಮಗನ ಸಾವಿಗೆ ಕಾರಣ ಆಗುವಂಥದ್ದು, ಇಂಥ ಗಂಭೀರವಾದ ಒಂದು ಅಪರಾಧ ಕೃತ್ಯ ಮಾಡಿದ್ರು ಕೂಡ ತಾನೇನು ಅಪರಾಧ ಕೃತ್ಯ ಮಾಡಲ್ಲ ಅನ್ನೋ ರೀತಿಯಲ್ಲಿ ಅವರು ಸಮಾಜದಲ್ಲಿ ಓಡಾಡ್ಕೊಂಡಿರುವಂಥದ್ದು ಒಂದು ದುರಂತ ಅಂತ ಹೇಳ್ಬೋದು. ಇಂಥವ್ರಿಗೆ ಪೊಲೀಸ್ ಅಧಿಕಾರಿಗಳು ಯಾವುದೇ ರೀತಿಯೂ ಸಹಕಾರ ಕೊಡಬಾರ್ದು. ಇಂಥ ಕೃತ್ಯಗಳು ನಡೆಯೋ ರೀತಿ ತಡಿಬೇಕು ಅಂತ ಹೇಳಿದ್ರೆ ಅವ್ರು ನಿಷ್ಪಕ್ಷಪಾತ ತನಿಖೆ ನಡೆಸಿ ಪ್ರತಿಪನ್ನ ಸಾವಿಗೆ ಕಾರಣರಾಗಿರ್ತಕ್ಕಂಥ ಆರೋಪಿತ ಶಿಕ್ಷೆಯನ್ನು ಕೊಡಿಸ್ಬೇಕು. ಮತ್ತು ಸುಳ್ಳು ಮರಣಶಾಸನ ಸೃಷ್ಟಿ ಮಾಡಿಕೊಂಡು ಏನು ಶ್ರೀಮತಿ ನೇಹ ಮತ್ತು ಅವ್ರ ಮಕ್ಕಳಿಗೆ ಮೋಸ ಮಾಡಿದರೆ ಅವ್ರಿಗೂ ಕೂಡ ಶಿಕ್ಷೆ ಕೊಡಿಸಿ ಪ್ರತಿಪನ್ನ ಆಸ್ತಿ ಅವರ ಶ್ರೀಮತಿ ಮತ್ತು ಮಕ್ಕಳಿಗೆ ಸೇರಬೇಕು, ಆ ರೀತಿ ಸಹಕರಿಸ್ಬೇಕು ಅಂತೇಳಿ ಪೊಲೀಸ್ ಅಧಿಕಾರಿ ಮನವಿ ಮಾಡ್ಕೊಳ್ತೀನಿ ಸರ್. ಈಗ ನೋಡಿ, ಪತ್ರಿಕಾಗೋಷ್ಠಿ ಬರೋದಕ್ಕೆ ಅವ್ರಿಗೆ ಅವಕಾಶ ಕೊಟ್ಟಿಲ್ಲ. ಸೊ ಆ ಸಂದರ್ಭ ದೂರು ಕೊಡೋದಕ್ಕೂ ಅವ್ರಿಗೆ ಅವಕಾಶ ಕೊಟ್ಟಿಲ್ಲ. ಪಾಪ ಈಗೇನೋ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಕಷ್ಟಪಟ್ಟು ಸೊ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡೋದು ಒಂದು ದೊಡ್ಡ ಇದು ಸಾಧ್ಯ ಅಂತ ಹೇಳ್ಬೋದು. ಸೊ ಇಲ್ಲಿ ಆ ಹೆಣ್ಮಗಳು ಒಂದು ಒಳ್ಳೆ ಮನೆತನ ಬಂದಿರುವಂಥದ್ದು. ಸೊ ಈ ಅವ್ರಿಗೆ ಇಂಥದ್ದೆಲ್ಲ ಒಂದು ಇಷ್ಟ ಇಲ್ಲ. ಮತ್ತು ಭವ್ಯರ ವಿರುದ್ಧ ಹೋರಾಟ ಮಾಡೋಕ್ಕಂತ ಆಕೆಗೆ ಒಂದು ರೈತ ಹೆದರಿಕೆ ಇದೆ. ಸೊ ಈಗ ಎಲ್ಲರಿಗೂ ಗೊತ್ತಿರಾಗಿ ಅವ್ರ ಅಣ್ಣ ಒಬ್ಬ ಸೂಪರ್ ಕಾಪ್ ಅಂತೇಳಿ ಒಂದು ಪ್ರಸಿದ್ಧಿಯನ್ನು ಪಡೆದು ಭಾಳ ಇದರಲ್ಲಿರುವಂಥವ್ರು. ಹೌದು ಸರ್, ಅವ್ರು JDS ಮುಖಂಡರಾಗಿ ಸೊ ಕೋಟ್ಯಾಂತರ ಬೆಲೆ ಬಾಳುವಂಥ ಆಸ್ತಿಯನ್ನು ಇಟ್ಕೊಂಡು ಸೊ ಪ್ರಭಾವಿ ರಾಜಕಾರಣಿ ಅಂತೇಳಿ ಗುರುತಿಸ್ಕೊಂಡಿದ್ದಾರೆ.
ಯಾರಿದ್ದಾರೆ ಸರ್ ಅವರೆಲ್ಲ? ಇಷ್ಟೊಂದೆಲ್ಲ ಮಾಡಿದ್ರು ಅವ್ರಿಗೇನು ಮಾಡೋಕ್ಕಾಗ್ತಿಲ್ಲ.
ಈಗ ಏನು ಕೂರಳ್ಳಿ ಮಾಧುಸ್ವಾಮಿ ಇದ್ದಾರೆ, ಅವ್ರು ಬೀಗರಾಗಿದ್ದಾರೆ. ಕೂರಳ್ಳಿ ಮಾಧುಸ್ವಾಮಿ ಮಗನಿಗೆ Belavadi Shivamurthy ಮಗಳನ್ನು ಕೊಟ್ಟು ಮದುವೆ ಮಾಡಿದ್ದಾರೆ. ಈಗ ಒಂದು ರೀತಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ, ಹಾಗಾಗಿ ಅವ್ರದ್ದೆಲ್ಲ ರಾಜಕೀಯ ಒಂದು ಪ್ರಭಾವನ ಬಳಸ್ಕೊಂಡು ಪ್ರಕರಣ ಮುಚ್ಚಾಕಿರೋದು ಕಂಡು ಬರ್ತದೆ. ಹಾಗಾಗಿ ನಾವು ನೀವೆಲ್ಲರೂ ಬೆಂಬಲ ನಿಂತ್ಕೊಂಡ್ರೆ ಸೊ ಅನ್ಯಾಯಕ್ಕೊಳಗಾದ ಹೆಣ್ಮಕ್ಳು ನ್ಯಾಯ ಸಿಗ್ಬೋದು ಅಂತೇಳಿ ನನ್ನ ಒಂದು ನಿರೀಕ್ಷೆ.
ಸರ್, ಅವರು JDS ಅಲ್ಲಿ ಜಾಸ್ತಿ ಗುರುತಿಸ್ಕೊಂಡಿದ್ದಾರೆ. ಮತ್ತೆ ದೇವೇಗೌಡರಿಗೆ ಜಾಸ್ತಿ ಬಾಂಧವ್ಯದಲ್ಲಿದ್ದಾರೆ, ಅವ್ರ ಸಪೋರ್ಟ್ ಇರ್ಬೋದಾ ಅಂತ.
ಸರ್, ಅದನ್ನೇ ಸರ್ ಹೇಳ್ತಾರೆ, ಯಾರು JDS ಮುಖಂಡರಾಗಿರೋದ್ರಿಂದ JDS ನಾಯಕರ ಬೆಂಬಲ ಇರುತ್ತೆ. ಮತ್ತು ಈಗ ಕೂರಳ್ಳಿ ಮಹಾದೇವಸ್ವಾಮಿ ಅವ್ರು ಬೀಗರಾಗಿರೋದ್ರಿಂದ ಕಾಂಗ್ರೆಸ್ ನಾಯಕರ ಪ್ರಭಾವ ಕೂಡ ಅವ್ರಿಗೆ ಈಗ ಸಿಕ್ಕಂತಾಗಿದೆ. ಹಾಗಾಗಿ ಯಾವುದೇ ಪ್ರಭಾವ ಇದ್ರೂ ಕೂಡ ಅಪರಾಧ ಕೃತ್ಯ ಹೆಸರಿಗೆ ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ನನ್ನ ಒಂದು ಆಶಯ ಆಗಿದೆ. GT ದೇವೇಗೌಡರು ಇರ್ಬೇಕಾದ್ರೆ ಭಾಳ ಆತ್ಮರು ಅಂತ ನಾವು ಎಲ್ಲರೂ ಕೇಳಿರೋಂಥದ್ದು. ಅಲ್ಲ, ಇರ್ಬೋದು ಸರ್, ಅದನ್ನೇ ಹೇಳ್ತೀನಿ. ಯಾರು ಇದಾರೆ ಅಂದರೆ ನಮಗೆ ಇಲ್ಲಿ ನಾವು ಹೇಳೋಕ್ಕಾಗಲ್ಲ. ಸೊ ಯಾರೇ ಇರಲಿ, ಯಾರೇ ಪ್ರಭಾವ ವ್ಯಕ್ತಿ ಇದ್ರೂ ಕೂಡ ಕಾನೂನು ಮುಂದೆ ಎಲ್ಲರೂ ಸಮಾನರು ಅನ್ನೋದು ನಾವು ಕೇಳ್ಪಟ್ಟಿದ್ದೀವಿ. ಅದು ನಿಜ ಆಗಬೇಕು ಅಂದರೆ ಸೊ ನಾವೆಲ್ಲರೂ ಕೂಡ ಶ್ರೀಮತಿ ನೇಹಾ ಅವರಿಗೆ ಬೆಂಬಲ ನಿಲ್ಲಬೇಕು.
ಸೊಸೆ ಬಗ್ಗೆ ಏನಾದರೂ ಅಸಮಾಧಾನ ಇತ್ತಾ ಒಳಗಡೆ ಆಫೀಸಾಗಿ?
ಒಂದು ರೀತಿ ಅಸಮಾಧಾನ ಅಂದರೆ ಯಾವ ಕಾರಣಕ್ಕೆ ಅಂತಂದರೆ, ಅವ್ರ ಭವ್ಯನಿಗೆ ಎರಡನೇ ಮದುವೆ ಆಗೋದಕ್ಕೆ ಒಪ್ಕೊ ಅಂತೇಳಿ ಅವರು ಒತ್ತಾಯ ಮಾಡಿದ್ರೆ, ಸೊ ಶ್ರೀಮತಿ ನೇಹಾ ಅವರು ಒಪ್ಕೊಳ್ಳದ ಕಾರಣದಿಂದ ಸೊ ಇವ್ರ ಮೇಲೆ ಅವಾಗಲಿಂದ ಕೂಡ ಒಂದು ಅಸಮಾಧಾನ ಇಟ್ಕೊಂಡು, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಹೇಳಬೇಕು ಅಂತಂದರೆ, ಸ್ವಂತ ಸೊಸೆಯನ್ನು ಮೊಮ್ಮಕ್ಕಳನ್ನ ಮನೆಯಿಂದ ಹೊರಗೆ ಹಾಕಿದ್ದಾರೆ. ಆದರೆ ಭವ್ಯನ ಜೊತೆ ಭಾಳ ಆತ್ಮೀಯ ಒಡನಾಟ ಇಟ್ಕೊಂಡಿದ್ದಾರೆ. ಆ ಶಿವಮೂರ್ತಿಯ ಮನೆಯ ಎಲ್ಲ ಕಾರ್ಯಕ್ರಮಗಳು ಕೂಡ ಭವ್ಯ ಸ್ವತಃ ಸ್ವಂತ ಸೊಸೆ ರೀತಿ ಓಡಾಡ್ತಾ ಇದ್ದಾರೆ. ಅದೆಲ್ಲ ಅವ್ರ ಮನೆಯ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟ ವಿಡಿಯೋ ಫೋಟೋಗಳು ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ಭವ್ಯ ಅವರ ಅಣ್ಣ ಏನು ಚಂದನ್ ಕುಮಾರ್ ಇದ್ದಾರೆ, ಅವರ ಮನೆಯ ಗೃಹ ಪ್ರವೇಶಕ್ಕೆ ಶಿವಮೂರ್ತಿ ಮತ್ತು ಅವ್ರ ಹೆಂಡತಿ ಹೋಗಿರೋಂಥದ್ದು ಇದೆ. ಸೊ ಇದನ್ನೆಲ್ಲ ಗಮನಿಸಿದಾಗ ನಿಜಕ್ಕೂ ನಾವು ಎಲ್ಲಿ ಹೋಗ್ತೀವಿ, ಮಾನವೀಯತೆ ಎಲ್ಲಿ ಹೋಗ್ತೀವಿ ನಮ್ಗೆ ಅರ್ಥ ಆಗ್ತಿಲ್ಲ. ಸ್ವಂತ ಸೊಸೆ ಮೊಮ್ಮಕ್ಕಳಿಗೆ ಅನ್ಯಾಯ ಮಾಡಿ ಮಗನ ಸಾವಿಗೆ ಕಾರಣರಾಗಿರತಕ್ಕಂಥ ಭವ್ಯರ ಜೊತೆ ಅವರು ಅಷ್ಟೊಂದು ಒಡನಾಟ, ಆತ್ಮೀಯ ಒಡನಾಟ ಇಟ್ಕೊಂಡಿರ್ತಾರೆ ಅಂತಂದರೆ ಈ ಒಂದು ಗುಣಗಳಿಗೆ ಏನು ಹೇಳಬೇಕು ಅಂತ ನಂಗೆ ಅರ್ಥ ಆಗ್ತಿಲ್ಲ ಸರ್. ಅಂದರೆ ಸರ್, ಅವರೆಲ್ಲರೂ ಪಾಪ ಒಂದು ಒಳ್ಳೆಯ ಇದರಿಂದ ಬಂದಿರೋಂಥದ್ದು. ಅವರು ಈ ರೀತಿ ಹೋರಾಟ ಮಾಡೋವಂಥದ್ದು, ಬೀದಿಗಿಳಿಯುವಂಥದ್ದು, ಸೊ ಇದೆಲ್ಲ ಅವ್ರಿಗೆ ಇಷ್ಟ ಆದಂಥದ್ದು.